ಬಾಗಲಕೋಟೆಯ ಲೋಕಸಭಾ ಚುನಾವಣೆ ಈಗ ಪ್ರಾರಂಭವಾಗಿದ್ದು, ಏನು ಸಾಕಷ್ಟು ಸಂಖ್ಯೆಯಲ್ಲಿ ಮತದಾರರು ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸುತ್ತಿದ್ದಾರೆ. ಆ, ಏ- ರಾಜ್ಯಸಭಾ ಸದಸ್ಯರಾಗಿರುವಂಥ ಏನು ನಾರಾಯಣಸಾ ಭಾಂಡೆಗೆ ಅವರು ಸಹ ಈಗ ತಮ್ಮ ಹಕ್ಕನ್ನು ಚಲಾಯಿಸಿಕೊಂಡು ಬಂದಿದ್ದಾರೆ. ಇವು ಈಗ ಬನ್ನಿ, ಈಗ ಅವರೊಂದಿಗೆ ಕೆಲವೊಂದು ಮಾತುಕತೆ ಮಾಡೋಣ. ಆ, ಏನು ಈಗ ಪ್ರಮುಖವಾಗಿ ನೀವು ಮತದಾನ ಚಲಾಯಿಸಿ ಬಂದ್ರಿ, ನಿಮಗೆ ಏನು ಅನಿಸುತ್ತೆ? ಈಗ ವಾತಾವರಣ ಹೇಗಿದೆ ಅನಿಸುತ್ತೆ?
ವಾತಾವರಣ ತುಂಬ ಚೆನ್ನಾಗಿ ಇದೆ, ಚುನಾವಣೆಯ ವ್ಯವಸ್ಥೆಯು ಕೂಡ ಚೆನ್ನಾಗಿದೆ, ಎಲ್ಲಿಯೂ ಗೊಂದಲ ಇಲ್ಲ. ಆದರೆ ಈ ಚುನಾವಣೆಯಲ್ಲಿ ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ದೇಶದ ಎಲ್ಲ ಜನರಿಗೂ ಗೊತ್ತಿದೆ, ನಿಶ್ಚಿತವಾಗಿ ನರೇಂದ್ರ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಈ ಸರ್ತಿ ಅಧಿಕಾರಕ್ಕೆ ಬಂದೇ ಬರ್ತದೆ. ಮೂರನೇ ಸಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಐದನೇ ಸಾರಿ ಬಾಗಲಕೋಟೆ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಪಿ ಸಿ ಗದ್ದಿಗೌಡರವರು ಲೋಕಸಭೆಯ ಸದಸ್ಯರು ಕೂಡ ಆಗ್ತಾರೆ. ಈ ವಿಶ್ವಾಸ ಯಾಕಿದೆ ಅಂದರೆ ದೇಶದ ಜನತೆಯ ವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಮೇಲೆ ಇದೆ. ಕಳೆದ ಹತ್ತು ವರ್ಷಗಳಲ್ಲಿ ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸ, ನೂರ ನಲವತ್ತ್ನಾಲ್ಕು ಕೋಟಿ ಜನತೆಯ ಅಭಿವೃದ್ಧಿಯ ಸಲುವಾಗಿ ಮಾತಾಡಿದ್ದಾರೆ, ಯಾವತ್ತಿಗೂ ಮಾತಾಡಿದರೆ. ಇವತ್ತು ಜಗತ್ತು ನರೇಂದ್ರ ಮೋದಿಯವರ ಕಡೆ ನೋಡ್ತಾ ಇದೆ, ಜಗತ್ತಿಗೆ ಇವತ್ತು ನರೇಂದ್ರ ಮೋದಿಯವರ ಮಾರ್ಗದರ್ಶನ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಜನರಿಗೂ, ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕಿದಂಥ ಎಲ್ಲ ಮತದಾರರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಭಗವಂತನ ಆಶೀರ್ವಾದ ಇದೆ, ನರೇಂದ್ರ ಮೋದಿಯವರ ಮೇಲೆ ಜನತೆಯ ಆಶೀರ್ವಾದ ಕೂಡ. ಹೀಗಾಗಿ ಈ ಚುನಾವಣೆಯಲ್ಲಿ ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ.
ಅಂದ್ರೆ ಈ ಬಾರಿ ಏನು ಕಾಂಗ್ರೆಸ್ ಅವರು ಒಂದು ಆರೋಪ ಮಾಡಿದ್ದಾರೆ, ಏನು ಸಂಸದರಾಗಿ ಯಾವುದೇ ಕೆಲಸ ಮಾಡಿಲ್ಲ, ನಾಲ್ಕು ಅವಧಿ ಸಂಸದರಾಗಿದ್ದರೂ ಸಹ ಕೆಲಸ ಮಾಡಿಲ್ಲ, ಅಭಿವೃದ್ಧಿ ಮಾಡಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇದು ಈ ಕಾಂಗ್ರೆಸ್ ಅವರು ತಮ್ಮ ಪ್ರಚಾರಕ್ಕಾಗಿ ಬಳಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಈಗ ಚುನಾವಣೆ ಇವತ್ತು ಅಂತಿಮ ದಿವಸ, ಇವತ್ತು ಯಾವುದೂ ಹೇಳತಕ್ಕಂಥ ಅವಶ್ಯಕತೆಯೇ ಇಲ್ಲ. ಒಂದು ತಿಂಗಳಿಂದ ಅವರು ಹೇಳಿದ್ದಾರೆ, ನಾವು ಹೇಳಿದ್ದೇವೆ, ಏ ಆಗಿದೆ. ಚುನಾವಣೆ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಎಲ್ಲರೂ ಮಾತಾಡ್ತಾರೆ. ಈಗ ಒಂದೇ ಒಂದು ಎಲ್ಲರಿಗೂ ಹೇ ನಾನು ವಿನಂತಿ ಮಾಡ್ತೇನೆ, ಎಲ್ಲರೂ ಕೂಡಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ದೇಶದ ಅಭಿವೃದ್ಧಿ, ಜನತೆ ಅಭಿವೃದ್ಧಿ ಮಾತಾಡಬೇಕು. ಚುನಾವಣೆಯ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಮಾತು, ಇವತ್ತು ನಾ ಏನೇ ಹೇಳಿದರೂ ಅದರ ಪರಿಣಾಮ ಇವತ್ತಿನ ಈ ಪೋಲಿಂಗ್ ಮೇಲೆ ಏನೂ ಆಗೋದಿಲ್ಲ. ಅದಕ್ಕಾಗಿ ಈ ಏನು ಇದನ್ನು ಹೇಳೋದಿಲ್ಲ. Thank you sir.
ಇದು ಏನು ರಾಜ್ಯಸಭಾ ಸದಸ್ಯರಾಗಿರುವಂತಹ ನಾರಾಯಣಸಾ ಭಾಂಡೆಗೆ ಅವರ ಅಭಿಪ್ರಾಯವಾಗಿದೆ. Anand, E T V Bharat, Bagalkot.